ಧರ್ಮಕ್ಕೆ ಉಪಯುಕ್ತವಾಗುವ, ದೇವರ ಅನುಗ್ರಹವಾಗುವುದಕ್ಕೆ ಸಾಧನವಾಗುವಂತಹ ಶುದ್ಧ ಸಂಪತ್ತು ನಿನಗೆ ಬರಲಿ. ಎಂದಿಗೂ ಶತ್ರುಗಳಿಂದ ಪರಾಜಯವಾಗುವುದು ಬೇಡ. ಧರ್ಮೇ ರತಿಂಚ ಸತತಂ, ಯಾವಾಗಲೂ ಧರ್ಮದಲ್ಲಿ ಹೀಗೇ ಆಸಕ್ತಿ ಇರಲಿ. ಸ್ಥಿರವಾಗಿ ಸ್ವರ್ಗದಲ್ಲಿ ವಾಸ ನಿನಗೆ ಮುಂದೆ ಸಿಗಲಿ. ಈಗ ತೊಂಬತ್ತೇಳು ಜನ ನನಗೋಸ್ಕರ, ನಮ್ಮೆಲ್ಲರಿಗೋಸ್ಕರ ಋಷಿಗಳಿಗಾಗಿ ಪ್ರಾಣ ಕೊಟ್ಟಿದ್ದಾರಲ್ಲ, ಅವರಿಗೆ ಅಕ್ಷಯವಾದ ಸ್ವರ್ಗವಾಸ ಸಿಗಲಿ, ಬಹುಕಾಲದವರೆಗೆ ಸ್ವರ್ಗಲೋಕ ಅವರಿಗಾಗಲಿ ಎಂಬುದಾಗಿ ಐದು ವರಗಳನ್ನು ಉತ್ತಂಕ ಅವನಿಗೆ ಕೊಟ್ಟಿದ್ದಾನೆ. ಈ ರೀತಿ ಇವನ ವಂಶವನ್ನು ಹೇಳ್ತಾರೆ. ಇವನ ಮಗನಾದ ದೃಢಾಶ್ವನ ವಂಶದಲ್ಲಿ ಪ್ರಸೇನಜಿತ್ ಎಂಬ ಒಬ್ಬ ರಾಜ ಬರ್ತಾನೆ. ಅವನಿಗೆ ಉತ್ತಮ ಪತಿವ್ರತೆಯಾದ ಗೌರಿ ಎನ್ನುವ ಒಬ್ಬ ಹೆಂಡತಿ. ಅವಳಿಗೆ ಅವನು ಶಾಪ ಕೊಟ್ಟಾಗ ಅವಳು ಬಾಹುದ ಎಂಬ ಹೆಸರಿನ ನದಿಯಾಗಿ ಹರಿತಾಳೆ ಅಂತ. ಶಂಖ ಮತ್ತು ಲಿಖಿತರು ಅಂತ ಇಬ್ಬರು ಋಷಿಗಳು. ಅದರಲ್ಲಿ ಶಂಖ ಅಣ್ಣ, ಲಿಖಿತ ತಮ್ಮ. ಅಣ್ಣನ ಮನೆಗೆ ಅಂತ ಬಂದಿರ್ತಾನೆ. ಅಣ್ಣ ಮನೆಯಲ್ಲಿರೋದಿಲ್ಲ, ಹಸಿವೆಯಾಗತ್ತೆ, ಗಿಡದಲ್ಲಿರುವ ಹಣ್ಣನ್ನು ತೆಗೆದುಕೊಂಡು ತಿಂತಾನೆ. ಆಗ ಅಣ್ಣ ಬರ್ತಾನೆ. ಅಣ್ಣ, ಹಸಿವೆ ಬಹಳ ಆಗಿತ್ತು, ನೀನು ಬರುವುದು ಹೊತ್ತಾಯಿತು ಅಂತ ಮನೆಯೊಳಗಿರುವ ಹಣ್ಣನ್ನು ತೆಗೆದುಕೊಂಡು ತಿಂದಿದ್ದೇನೆ, ಕಳ್ಳತನ ಮಾಡಿದ ಪಾಪ ಬಂತು, ಆದ್ದರಿಂದ ನನಗೇನಾದರೂ ಶಿಕ್ಷೆಯನ್ನು ಕೊಡು ಅಂತ. ಇವನಂತಾನೆ, ನೀನು ತಮ್ಮ, ನಾನು ಅಣ್ಣ, ನನ್ನ ಮನೆಯಲ್ಲಿರುವ ಅದು ಹಸಿವೆ ಆದಾಗ ತೆಗೆದುಕೊಂಡಿದ್ದಿ, ನೀನು ತೆಗೆದುಕೊಳ್ಳೋದು ನನಗೆ ಸಮ್ಮತವೇ, ತಪ್ಪೇನಿದೆ ಅದರಲ್ಲಿ, ತಿಂದಿದ್ದೀಯಾ, ಏನು ತಪ್ಪಿಲ್ಲ ಅಂತ ಎಷ್ಟು ಹೇಳಿದರೂ ಅವನು ಕೇಳೋದಿಲ್ಲ. ಇಲ್ಲ, ನಾನು ಕೇಳದೆ ತಿನ್ನಬಾರದು. ಅಸ್ತೇಯ, ಅಹಿಂಸಾ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ ಇವುಗಳೆಲ್ಲ ಯಮ ಅಂತ ಹೇಳ್ತಾರೆ. ಅಪರೋಕ್ಷ ಜ್ಞಾನಕ್ಕೆ ಸಾಧನವಾದ ಯಮ ನಿಯಮಗಳಲ್ಲಿ ಒಂದಾದದ್ದು ಅಸ್ತೇಯ. ಯಾದವಾರ್ಯರು ವ್ಯಾಖ್ಯಾನ ಮಾಡುವಾಗ ಹೇಳ್ತಾರೆ, ತೃಣಾದೇರಪ್ಯಪ ಸ್ವಾಮ್ಯನನುಜ್ಞಾತಸ್ಯ ತೃಣಾದೇರಪ್ಯ ಪರಿಗ್ರಹ. ಸ್ವಾಮಿಯ ಅನುಜ್ಞೆ ಇಲ್ಲದಂತೆ ಹುಲ್ಲು ಕಡ್ಡೆಯನ್ನು, ಹುಲ್ಲಿನ ದೊಡ್ಡದಾದ ಹೊರೆ ಅಲ್ಲ, ಹುಲ್ಲು ಕಡ್ಡೆಯನ್ನು ತೆಗೆದುಕೊಳ್ಳಬಾರದು ಅಂತ. ಅಷ್ಟು ಸೂಕ್ಷ್ಮ ಇದೆ ಧರ್ಮ. ಆದ್ದರಿಂದ ದಯಮಾಡಿ ನೀನು ನನಗೇನಾದರೂ ಶಿಕ್ಷೆಯನ್ನು ಕೊಡಲೇಬೇಕು. ಅವನಂದ, ಶಿಕ್ಷೆ ಕೊಡಲಿಕ್ಕೆ ನಾನೇನು ರಾಜ ಅಲ್ಲ, ನಾನೊಬ್ಬ ಬ್ರಾಹ್ಮಣ, ನಿನಗೆ ಅಷ್ಟು ಅಪೇಕ್ಷೆ ಇದ್ದರೆ ರಾಜರ ಹತ್ರ ಹೋಗು ಅಂತ. ರಾಜರು ಇದೇ ಮಾತು ಹೇಳಿದ್ದಾರೆ, ಏನೋ ನಿಮ್ಮ ಅಣ್ಣನ ಮನೆಯಲ್ಲೇ ತಿಂದಿದ್ದೀಯಲ್ಲ, ಏನು ತಪ್ಪಿಲ್ಲ ಬಿಡು ಅಂತ. ಆದರೂ ಇವನು ಶಿಕ್ಷೆ ಕೊಡಲೇಬೇಕು ಅಂತ ತನ್ನ ಎರಡೂ ಕೈಗಳನ್ನು ಮುಂದೆ ಮಾಡಿದಾನೆ, ಎರಡೂ ಕೈಗಳನ್ನು ಕತ್ತರಿಸಿದ್ದಾರೆ. ಆಗ ದೇವತೆಗಳೆಲ್ಲ ಇವನಿಗೆ ವಿಶೇಷ ಅನುಗ್ರಹ ಮಾಡಿದ್ದಾರೆ. ಅಲ್ಲಿಯೇ ಪಕ್ಕದಲ್ಲಿರುವ ನದಿಯಲ್ಲಿ ನೀನು ಸ್ನಾನ ಮಾಡಿದರೆ ನಿನ್ನ ಪುನಃ ಬಾಹುಗಳು ನಿನಗೆ ಬರ್ತದೆ ಅಂತ ಹೇಳಿದ್ದರಿಂದ ಸ್ನಾನ ಮಾಡ್ತಾನೆ. ಆಗ ಪುನಃ ಅವನ ಬಾಹುಗಳೆಲ್ಲ ಚಿಗುರ್ತವೆ. ಆ ನದಿಗೆ ಬಾಹುದ ಅನ್ನುವ ಹೆಸರು ಬರ್ತದೆ ಅಂತ ಹೇಳ್ತಾರೆ. ಅಂತಹ ಆ ಬಾಹುದ ನದಿಯಾಗಿ ಹರಿತಾಳೆ ಈ ಪ್ರಸೇನಜಿತ್ ಎಂಬ ರಾಜನ ಮಡದಿ ಎಂಬುದಾಗಿ ತಿಳಿಸ್ತಾರೆ. ಇವನ ಮಗನೇ ಯುವನಾಶ್ವ. ಆ ಯುವನಾಶ್ವನಿಗೆ ಮಕ್ಕಳಿರೋದಿಲ್ಲ ಅಂತ ಯಜ್ಞ ಮಾಡ್ತಾನೆ. ಯಜ್ಞ ಮಾಡಿದಾಗ ಅಭಿಮಂತ್ರಣ ಮಾಡಿ ನೀರನ್ನು ತುಂಬಿಟ್ಟಿರ್ತಾರೆ. ಮಾರನೇ ದಿವಸ ಮಡದಿಗೆ ಕೊಡಬೇಕು ಅಂತ ರಾತ್ರಿ ಎದ್ದ, ನೀರಡಿಕೆಯಾಯಿತು. ಯಾರು ಸೇವಕರು ಹತ್ತಿರ ಕಾಣಿಸಲಿಲ್ಲ. ನೀರು ನೀರು ಅಂತ ನೋಡಿದ, ಒಂದು ತಂಬಿಗೆಯಲ್ಲಿ ನೀರಿತ್ತು, ಘಟಘಟ ಅಂತ ಕುಡಿದು ಮಲಗಿದ. ಬೆಳಗ್ಗೆ ಎದ್ದು ನೋಡ್ತಾರೆ ಋಷಿಗಳು, ಅಲ್ಲಿ ನೀರೇ ಇಲ್ಲ. ಇಷ್ಟೆಲ್ಲ ಮಂತ್ರ ಜಪ ಮಾಡಿ ಅಭಿಮಂತ್ರಣ ಮಾಡಿ ಇಟ್ಟಂತಹ ನೀರನ್ನು ಯಾರು ಕುಡಿದ್ರು ಅಂತ. ನಾನೇ ಕುಡದೆ ಅಂತ. ಹಾಗಾದರೆ ನಿನಗೆ ಮಕ್ಕಳಾಗ್ತಾರೆ, ಅದು ಗರ್ಭ ಆಗಬೇಕು, ನಿನ್ನ ಹೆಂಡತಿ ಗರ್ಭಿಣಿ ಆಗಬೇಕು, ಆ ಶಕ್ತಿ ಸಾಮರ್ಥ್ಯಗಳು ಅವಳಿಗೆ ಬರಬೇಕು ಅಂತ ನಾವು ನೀರು ಇಟ್ಟರೆ ನೀನು ಕುಡಿದಿದ್ದೀಯಲ್ಲ ಮಹಾರಾಯ, ನೀನೇ ಗರ್ಭಧಾರಣೆ ಮಾಡಬೇಕಾಗತ್ತೆ. ಅಹೋ ದೈವ ಬಲಂ ಬಲಂ ಅಂತಾರೆ. ದೇವರ ಸಂಕಲ್ಪ, ನಾವೇನು ಮಾಡೋದು ಅಂತ. ಅವನಲ್ಲಿಯೇ ಗರ್ಭೋ ನೋಡಿ ಎಷ್ಟು ವಿಚಿತ್ರ. ಆ ರೀತಿಯ ಅದ್ಭುತವಾದ ಮಂತ್ರದ ಸಾಮರ್ಥ್ಯ, ತಪಸ್ಸಿನ ಸಾಮರ್ಥ್ಯ, ಹೆಣ್ಣು ಮಕ್ಕಳಿಗಿರುವ ಗರ್ಭಧಾರಣ ಸಾಮರ್ಥ್ಯ ಈ ಪುರುಷನಿಗೆ ಬರ್ತದೆ. ಗರ್ಭಧಾರಣೆ ಮಾಡ್ತಾನೆ. ಆದರೆ ಕೂಸು ಹೇಗೆ ಹೊರಗೆ ಬರಬೇಕು? ಇವನ ಹೊಟ್ಟೆ ಹೆಳೆದು ಹೊರಗೆ ಬರ್ತಾನೆ. ಆದರೂ ಇವನು ಸಾಯೋದಿಲ್ಲ. ಅದು ಭಗವಂತನ ಅದ್ಭುತವಾದ ಲೀಲೆ. ಮುಂದೆ ಹಾಲು ಕುಡಿಸುವವರು ಯಾರು? ಸ್ವತಃ ಇಂದ್ರದೇವರು ಬಂದು ನನ್ನ ಪ್ರೀತಿಗಾಗಿ ಯಜ್ಞವನ್ನು ಮಾಡಿದ್ದೀರಿ ಅಂತ ತಮ್ಮ ಬೆರಳಿನಿಂದಲೇ ಹಾಲಿನ ಸೃಷ್ಟಿಯನ್ನು ಮಾಡಿ ಹಾಲನ್ನು ಕುಡಿಸ್ತಾರೆ. ಇದೆಲ್ಲ ಎಲ್ಲ ಅದ್ಭುತವಾದ ದೇವತೆಗಳ ಲೀಲೆ, ದೇವತೆಗಳ ಶಕ್ತಿ ಸಾಮರ್ಥ್ಯ. ನನ್ನ ಬೆರಳಿನ ಹಾಲನ್ನು ಕುಡಿದು ನೀನು ಬೆಳಿ ಅಂತ ಅವನಿಗೆ ಭರವಸೆ ಕೊಡ್ತಾನೆ. ಮಾಂ ಧಾತ, ನನ್ನ ಬೆರಳಿನಿಂದ ಹಾಲನ್ನು ಕುಡಿ ಅಂತ ಹೇಳಿದ್ದಕ್ಕೆ ಅವನಿಗೆ ಮಾಂಧಾತ ಅಂತ ಹೆಸರು ಬಂತು. ಧಾತ ಅಂದ್ರೆ ಕುಡಿಯುವವನು ಅಂತ ಅರ್ಥ. ಈ ಮಾಂಧಾತ ಮಹಾಭಾರತದ ಮತ್ತೊಂದು ಭಾಗದಲ್ಲಿ ಹೇಳ್ತಾರೆ, ಹನ್ನೆರಡು ದಿವಸದಲ್ಲಿ ಸಂಪೂರ್ಣ ಪೃಥ್ವಿಯನ್ನು ತನ್ನ ವಶದಲ್ಲಿ ತೆಗೆದುಕೊಳ್ತಾನೆ. ಅಂತಹ ಮಹಾಪರಾಕ್ರಮಿ. ಇವನ ರಾಜ್ಯದೊಳಗೆ ಸೂರ್ಯಾಸ್ತವೇ ಇಲ್ಲ. ಯಾವತ್ ಸೂರ್ಯ ಉದಯತಿ ಸ್ಮ ಯಾವಚ್ಚಂದ್ರ ಪ್ರತಿಷ್ಠತಿ ಸರ್ವಂ ತದ್ ಯೌವನಾಶ್ವಸ್ಯ ಮಾಂಧಾತು ಕ್ಷೇತ್ರ ಮುಚ್ಯತೆ. ಅಷ್ಟು ರಾಜ್ಯದ ವಿಸ್ತಾರವನ್ನು ಮಾಡಿದ್ದಾನೆ. ಎಲ್ಲಿ ನೋಡಿದರೂ ಮಾಂಧಾತೃವಿನ ರಾಜ್ಯ. ಅದಕ್ಕಾಗಿ ಕವಿ ಹೇಳಿದ, ಇಂಥ ದೊಡ್ಡ ರಾಜ ಆದರೆ ಇವತ್ತಿಲ್ಲ. ನಾನು ನಾನು ಅಂತನ್ನುವ ಅಹಂಕಾರದೊಳಗೆ ಸಾಧನೆಯನ್ನು ಮಾಡದಂತೆ ವ್ಯರ್ಥ ಕಾಲಹರಣ ಮಾಡಬೇಡಿ. ಮಾಂಧಾತಾಚ ಮಹೀಪತಿ ಕೃತಯುಗಾಲಂಕಾರ ಭೂತೋ ಗತಃ ಅಂತ. ಅಂತಹ ಮಾಂಧಾತ್ರ ರಾಜ ಇವನ ಹೆಂಡತಿ ಬಿಂದುಮತಿ ಅಂತ ಬಹಳ ಉತ್ತಮವಾದಂತಹ ಸೌಂದರ್ಯ ಇದೆ, ಪಾತಿವ್ರತ್ಯ ಇದೆ, ಸದ್ಗುಣಗಳಿಂದ ಕೂಡಿದವಳು. ಅವಳಿಗೆ ಅವಳು ಎಷ್ಟು ಜನರ ಅಕ್ಕ, ಅವಳ ತಮ್ಮಂದಿರೇ ಎಷ್ಟು ಅಂದರೆ ಇವನ ಶಾಲಕರು ಎಷ್ಟು ಜನ ಇದ್ರು ಅಂದರೆ ಹತ್ತು ಸಾವಿರ ಜನ ಇದ್ರಂತೆ. ಹತ್ತು ಸಾವಿರ ಜನ ತಮ್ಮಂದರನ್ನು ಪಡೆದ ಬಿಂದುಮತಿ ಎಂಬ ಶಶಬಿಂದುವಿನ ಮಗಳು, ಅವಳನ್ನು ಇವನು ಮದುವೆಯಾಗಿದ್ದಾನೆ. ಅವಳಲ್ಲಿ ಪುರುಕುತ್ಸ, ಮುಚುಕುಂದ ಅಂತ ಇಬ್ಬರು ಮಕ್ಕಳು. ಆ ಮುಚುಕುಂದ ಹಿಂದೆ ಹೇಗೆ ಕಕುತ್ಸ್ಥ ದೇವತೆಗಳ ಸೇವೆ ಮಾಡಿದ ಹಾಗೆ ಮುಚುಕುಂದನೂ ಕೂಡ ದೇವಾಸುರ ಸಂಗ್ರಾಮದಲ್ಲಿ ದೇವತೆಗಳ ಸೇವೆಯನ್ನು ಮಾಡ್ತಾನೆ. ದೇವತೆಗಳು ವರ ಕೇಳ ಕೇಳು ಅಂತ ಹೇಳ್ತಾರೆ. ದೀರ್ಘವಾದ ನಿದ್ರೆ ಬೇಕು, ಯಾರು ನನ್ನನ್ನು ಎಬ್ಬಿಸ್ತಾರೋ ಅವರನ್ನು ನಾನು ನೋಡಿದಾಕ್ಷಣ ಅವರು ಸುಟ್ಟು ಬೂದಿಯಾಗಬೇಕು ಅಂತ. ತಥಾಸ್ತು ಅಂತ ದೇವತೆಗಳು ವರ ಕೊಡ್ತಾರೆ. ಆದರೆ ಮನಸ್ಸಿನಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ, ನಾವು ಕೊಟ್ಟ ವರ ಬರೀ ನಿದ್ರೆಗೆ, ಇವನೊಬ್ಬ ಭಕ್ತ, ಅವನು ಅಸುರನಾಗಿದ್ದರೆ ಬೇರೆ, ಇವನೊಬ್ಬ ವಿಷ್ಣು ಭಕ್ತ, ಸಜ್ಜನ, ಸಾತ್ವಿಕ, ಆದರೆ ಇಂತಹ ತಾಮಸ ವರ ಬೇಡಿದ್ದಾನೆ, ವರವನ್ನೇನೋ ನಾವು ಕೊಟ್ಟಿದ್ದೇವೆ, ಆದರೆ ಮುಂದೊಮ್ಮೆ ಈ ವರ ಒಂದು ಸತ್ಕಾರ್ಯಕ್ಕೆ ಉಪಯೋಗ ಆಗುವ ಹಾಗೆ ಆಗಲಿ, ಅದರಿಂದ ವರ ಕೊಟ್ಟ ನಮಗೂ ಒಂದು ಪುಣ್ಯ ಬರಲಿ ಅಂತ. ಹೀಗಾಗಿ ಶ್ರೀಕೃಷ್ಣ ಪರಮಾತ್ಮ ಕಾಲಯವನನನ್ನ ಇವನ ಹತ್ತಿರ ಕರೆದುಕೊಂಡು ಬರ್ತಾನೆ. ಇವನು ಮಲಗಿದಾಗ ಇವನೇ ಕೃಷ್ಣ ಅಂತ ತಿಳಿದು ಒದ್ದು ಮುಸುಕನ್ನ ಎಳಿತಾನೆ. ಮುಚುಕುಂದ ಕಣ್ಣು ತೆಗೆದು ನೋಡಿದ ಕ್ಷಣಕ್ಕೆ ಕಾಲಯವನ ಸುಟ್ಟು ಬೂದಿಯಾಗ್ತಾನೆ. ಒಬ್ಬ ದುಷ್ಟ, ಧರ್ಮದ್ರೋಹಿ, ಪರಮಾತ್ಮನ ದ್ರೋಹಿ, ಶ್ರೀಕೃಷ್ಣನ ದ್ರೋಹ ಮಾಡುವಂತಹ ಒಬ್ಬ ಮಹಾಪಾಪಿಷ್ಠನಾದ ಕಾಲಯವನನನ್ನು ಸಂಹಾರ ಮಾಡಿದ ಒಂದು ಪರಮ ಪವಿತ್ರವಾದ ಪುಣ್ಯ ಕಾರ್ಯ ಇವನಿಂದ ನಡೆಯಿತು, ದೇವತೆಗಳು ಕೊಟ್ಟ ವರದಿಂದ. ಹೀಗಾಗಿ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಆಯಿತು. ಹೀಗಾಗಿ ದೇವತೆಗಳಿಗೆ ಸಂತೋಷ ಆಯಿತು, ನಾವು ಕೊಟ್ಟ ವರ ಸಾರ್ಥಕ ಆಯಿತು ಅಂತ. ನದೇವ ತೋಷಣಂ ವೃಥಾ, ದೇವತೆಗಳನ್ನು ಸಂತೋಷಪಡಿಸಿದ್ದು ಅದು ವ್ಯರ್ಥ ಆಗಲಿಲ್ಲ, ಬರೀ ನಿದ್ರೆಗೆ ಕಾರಣವಾಗಲಿಲ್ಲ, ಒಬ್ಬ ದುಷ್ಟನ ಸಂಹಾರಕ್ಕೆ ಕಾರಣವಾಗಿ ಸಾಕ್ಷಾತ್ ಭಗವಂತನ ದರ್ಶನ ಮಾಡುವ ಸೌಭಾಗ್ಯ ಮುಚುಕುಂದನಿಗೆ ಬಂದಿದೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಅಂತಹ ಮುಚುಕುಂದ ಇವನ ಮಗ.